Come on. And full PUBG. ಈಗ flight ಒಳಗೆ ಲಂಚ್ ಟೈಮ್ ಆಗಿತ್ತು, ಅದಕ್ಕೆ ಊಟ ಕೊಟ್ರೆ. ಅದ್ರ ಜೊತೆನ apple juice, pineapple juice offer ಮಾಡಿದ್ರೆ. ನನಗಂತೂ ಪೈನಾಪಲ್ ಜ್ಯೂಸ್ ಇಷ್ಟ, ನಾನು ಪೈನಾಪಲ್ ಜ್ಯೂಸ್ ತೊಗೊಂಡೆ. ಅದ್ರ ಜೊತೆಗನ ಇನ್ನೊಂದು ಪಾಯಸ ಕೊಟ್ಟಿದ್ರೆ, ಅದಂತೂ ಫುಲ್ ಸೈಕ್, ಬಾಯಾಗಿಟ್ರೆ ಕರಗ್ತೈತಿ, ಆ ಟೈಪ್ ಇತ್ತು. ಊಟಕ್ಕೆ ಏನಪ್ಪ ನಮಗೆ ಸ್ಪೆಷಲ್ ಅಂದ್ರೆ ಚಿಕನ್ ಬಿರಿಯಾನಿ. ಬರ್ರಿ ಹಂಗಂದ್ರೆ ಚಿಕನ್ ಬಿರಿಯಾನಿ ಹೆಂಗೈತೆ ಅಂತ ನೋಡೋಣ. ನಾನು ಚಿಕನ್ ಬಿರಿಯಾನಿ ತಿಂದೆ, ಮಸ್ತಾಗಿತ್ತು. ಅದ್ರೊಳಗೆ ಸ್ವಲ್ಪ ಡೌಟ್ ಇತ್ತು, ಚಿಕನ್ ಬಿರಿಯಾನಿ ಬಿಟ್ಟು ಮತ್ತೆ ಏನಾರ ಮಿಕ್ಸ್ ಮಾಡಿಕೊಟ್ಗಿಟ್ಟಾರ ಅಂತೇಳಿ. ಇಲ್ಲ, ಚಿಕನ್ ಬಿರಿಯಾನಿನ ಚಲೋ ಇತ್ತು. ನೋಡ್ರಿ, ನಿಮಗೂ ತಿನ್ನಿಸ್ತೇನೆ, ನೀವು ಟೇಸ್ಟ್ ಮಾಡಿ ಹೇಳ್ರಿ ಹೆಂಗೈತೆ ಅಂತ ಹೇಳಿ. ಊಟ ಅಂತೂ ಮಸ್ತ್ ಆಗತ್ತೆ, ಸ್ಯಾಟಿಸ್ಫೈ ಆಗಿ ಊಟ ಆತ ಫುಲ್. ಅದಾದಮೇಲೆ ಏನು ಮಾಡ್ಬೇಕಂತ ನನಗೆ ಗೊತ್ತಾಗಲಿಲ್ಲ. ಮೂವಿ ನೋಡ್ಕೊತ ಕುಂತಿದ್ದೆ. ಹಂಗೆ ಸ್ವಲ್ಪ ಟೈಮ್ ಆತ. ಅದಾದಮೇಲೆ ಕಾಫಿ ಕೊಟ್ರೆ. ನಾನು ಕಾಫಿ ಅಂತೂ ರೆಡಿ ಯಾವಾಗಲೂ ಮಾಡಿದ್ದಿಲ್ಲ, ಇದು ಫಸ್ಟ್ ಟೈಮ್. ಎದಕ್ಕೆ ಎಷ್ಟು ಹಾಕಿ ಎಷ್ಟು ಹಾಕ್ಬೇಕಂತ ನನಗೆ ಗೊತ್ತಾಗಲಿಲ್ಲ. ನಾನೇನು ಮಾಡಿಬಿಟ್ಟೆ, ಎಲ್ಲನೂ ಫುಲ್ಲಾಗಿ ಹಾಕೊಂಡ್ಬಿಟ್ಟೆ. ಶುಗರ್, ಕಾಫಿ ಪೌಡ್ರ್ ಸ್ವಲ್ಪ ಜಾಸ್ತಿನ ಹಾಕೊಂಡ್ಬಿಟ್ಟೆ. ಸ್ವಲ್ಪ ನಾರ್ಮಲಾಗಿ ಚಲೋ ಆತ. ನನಗೆ ಒಂದೇದು ಹೇಳ್ಬೇಕಂದ್ರೆ ನನಗೆ AC ಅಂದ್ರೆ ಆಗಿ ಬರೋಂಗಿಲ್ಲ. ಅಂತದ್ರಾಗ ಯಪ್ಪ ನನಗೆ 1.5 ತಾಸು ಆತು, ಫುಲ್ ಸೈಕ್ ಆಗತೈತಿ. ಅಂದ್ರೆ ಚಲೋ ಫೀಲ್ ಐತಿ, ಆದ್ರೆ ಅಷ್ಟೇನಾಗಿಲ್ಲ. ಬೇರೆ AC ಗತೆ ಇದೇನು ಫೀಲ್ ಆಗಿಲ್ಲ ನನಗೆ. ಆದ್ರೂ AC ಅಂದ್ರೆ ಆಗ್ಬರಲ್ಲ, ಆದ್ರೆ ಫುಲ್ ಮಜಾ ಬರತೈತಿ. ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ, ಏನೋ ಒಂಥರ ಚಲೋ ಐತಿ. ಮುಂದೆ ನೋಡೋಣ ಇನ್ನೂ ಏನೇನಾಗ್ತೈತಿ ಅಂತೇಳಿ. ಅದೇ ನಿಮ್ಗೆ ತೋರಿಸಿದೆಲ್ಲ ಟಾಯ್ಲೆಟ್ ಇಷ್ಟ ಇಷ್ಟ. ಮತ್ತು ನನಗೆ ಇಲ್ಲಿ ಟೈಮ್ ಪಾಸನ ಆಗತ್ತಿಲ್ಲ, ಏನು ಮಾಡ್ಬೇಕಂತ ಗೊತ್ತಾಗತ್ತಿದ್ದಿಲ್ಲ. ಇದ್ರೊಳಗೆ ಇರೋ ಎಲ್ಲ ಗೇಮ್ನು ಆಡಕ್ಕೆ ಸ್ಟಾರ್ಟ್ ಮಾಡಿದೆ ಒಂದೊಂದಾಗಿ.
ಇವನು ಯಾಕೋ ಒಪ್ಕೊಂಡಪ್ಪ ಆ ಸೈಡ್ ಹೋಗಾಕ, ತಲಿ ತಿನ್ನತ್ತಿದ್ದ. ಈಗ ನೋಡಾಕ ಮಜಾ ಬರದು. ಅದೇನು ಉಸುಕು ನೀರು ಏನು ಅದ ಕಾಣತೈತಲ್ಲ, ದೊಡ್ಡ ಬೆಟ್ಟ ಅದ. ನಾವು ನಮಗೆ ಇಟ ಇಟ್ಟು ಕಾಣತೈತಿ. ಇವೆಲ್ಲ ದೊಡ್ಡ ದೊಡ್ಡ ಬೆಟ್ಟ ಇವ, ನಾವು ಫುಲ್ ಮ್ಯಾಲ ಅದೇವಿ. ಸೈಕ್ ಸೀನ್, ದೊಡ್ಡ ಬೆಟ್ಟ ಇದೆ. ನಮಗ ನೋಡಿದ್ರೆ ಇಟ ಇಟ್ ಕಾಣತೈತಿ. Full psych, full PUBG, full map ಕಾಣತೈತಿ. ಸೈಕ್ ಸೀನ್, ಬರೇ ಕಣ್ಣೆ ನೋಡ್ಬೇಕ. ಓ ಓ ಸೈಕ್ ಮಾಡತ್ತಾನ ತಗೋ. ತಳಗ ಮಾಡ. ಓ ಯಪ್ಪ, ಮಲಗ್ಸೇ ಬಿಡ್ತಾನೇನು.
All flight attendants, please prepare for landing.
ಈಗ ನಾವು ಸೌದಿ ಅರೇಬಿಯಾಗ ಬಂದು ಲ್ಯಾಂಡ್ ಆದ್ವಿ. ಈಗ ನಾವು ಮುಂದೆ ಎಲ್ಲಿ ಹೋಗ್ತೇವಿ, ಏನು ಮಾಡ್ತೇವಿ, ಅದನ್ನೆಲ್ಲ ತಿಳ್ಕೊಳ್ಳೋಣಂತ. ಅದು ಮುಂದಿನ ವಿಡಿಯೋ ಒಳಗೆ. ಅಲ್ಲಿವರೆಗೂ ಕಾಯ್ತಾರಿ. Love you all, take care and bye.
A life is a dream or a nightmare scarring. Hand me a drink, 'cause I think I'm going all in.